ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ದರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ನ್ಯಾಯಸ್ಥಾಪಕರು ಆರನೇ ಅಧ್ಯಾಯ ಹನ್ನೆರಡನೇ ವಚನ. ಯೆಹೋವನ ದೂತನು ಗಿದ್ಯೋನಿಗೆ ಪ್ರತ್ಯಕ್ಷಕನಾಗಿ ಅವನಿಗೆ ಪರಾಕ್ರಮಶಾಲಿಯಾಗಿ ಆಗಿಯೇ ಯೆಹೋವನು ನಿನ್ನ ಸಂಗಡ ಇದ್ದಾನೆ ಅಂದನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ಗಿದ್ಯೋನಿಗೆ ದೇವ ದೂತರ ದರ್ಶನ ಕೊಟ್ಟಿದಂಥ ದೇವರು ನಮ್ಮನ್ನು ಸಹ ಈ ಮುಂಜಾನೆ ಸಮಯದಲ್ಲಿ ದೇವರು ಆತನ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ಗಿದ್ಯೋನು ಭಯ ಪಡುವಂಥ ಸಮಯದಲ್ಲಿ ಅವನು ಕೂತಂಥ ಸ್ಥಳದಲ್ಲಿ ದೇವರು ಪ್ರತ್ಯಕ್ಷಕನಾಗಿ ಇಲ್ಲಿ ಗಿದ್ಯೋನ ಜೊತೆಲಿ ಮಾತಾಡ್ತಿದ್ದಾರೆ. ನೀನು ಯಾರು ನೋಡಿ ಭಯ ಪಡ್ತಿದ್ಯೋ, ಯಾರು ನೋಡಿ ನೀನು ಸಮಸ್ಯೆಗಳನ್ನ ನೋಡಿ ನೀವು ಹೆದರ್ಕೊಳ್ತಿದ್ಯೋ, ಆದ್ರೆ ನೀನು ಭಯ ಪಡಬೇಡ, ಪ ಪರಾಕ್ರಮದ ಶಾಲಿ ದೇವರು ನಿನ್ನ ಜೊತೆಲಿದ್ದಾರೆ ಎಂಬುದಾಗಿ ದೇವರು ಇಲ್ಲಿ ದೇವದೂತರು ಪ್ರತ್ಯಕ್ಷನಾಗಿ ಗಿದ್ಯೋನಿಗೆ ಹೇಳ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ನಮ್ಮ ನಿಮ್ಮ ಮುಂಜಾನೆ ಸಮಯ ನಮ್ಮ ನಿಮ್ಮ ಜೊತೆಲಿ ದೇವರು ಗಿದ್ಯೋನಿಗೆ ದರ್ಶನ ಮಾಡಿದಂಥ ದೇವರು ನಮ್ಮ ನಿಮ್ಮ ಜೊತೆಲಿ ಸಹ ದೇವರು ಒಂದು ಪ್ರತ್ಯಕ್ಷಕನಾಗಿ ಇಲ್ಲಿ ವಾಗ್ದಾನ ಮುಖಾಂತರವಾಗಿ ಇಲ್ಲಿ ಮಾತಾಡ್ತಿದ್ರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂಥ ಸಮಸ್ಯೆಗಳನ್ನು ದೇವ್ರು ನೋಡ್ತಾ ಇದ್ದಾರೆ, ಕಷ್ಟಗಳನ್ನು ನೋಡ್ತಾ ಇದ್ದಾರೆ, ನಾವು ಯಾವ ವಿಷಯದಲ್ಲಿ ಭಯ ಪಡುವಂಥ ಸ್ಥಿತಿಗಳನ್ನು ದೇವ್ರು ನೋಡ್ತಾ ಇದ್ದಾರೆ ಪ್ರಿಯರೇ. ಅಂಥ ಸ್ಥಿತಿಗಳಲ್ಲಿ ದೇವ್ರು ನಾವು ಭಯಪಡುವಂಥ ಸ್ಥಿತಿಗಳಲ್ಲಿ ದೇವ್ರು ನಮಗೆ ಪ್ರತ್ಯಕ್ಷಕರಾಗಿ ಆತ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ನೀವು ಯಾವ ವಿಷಯದಲ್ಲಿ ಭಯ ಪಡ್ತಿದ್ರು, ಯಾವ ವಿಷಯದಲ್ಲಿ ನೀವು ಹೆದರ್ಕೊಳ್ತಾ ಇದ್ದೀರೋ, ಯಾವ ಸಮಸ್ಯೆಗಳು ನೋಡಿ ನಮ್ಮಲ್ಲಿಂದ ಏನಾಗಲ್ಲಂಥ ಪರಿಸ್ಥಿತಿ ನಾವು ಇದೆ ಅಂತೇಳಿ ನೀವು ಭಯ ಪಡ್ತಿದ್ರು, ಆದರೆ ಭಯ ಪಡಬೇಡ್ರಿ. ಇಲ್ಲಿ ದೇವರು ಆತನ ಅದ್ಭುತ ರೀತಿಯಾಗಿ ಇಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರೆ ಪ್ರಿಯರೇ. ದೇವರು ನಮ್ಮ ಜೊತೆಲಿದ್ದಾರೆ, ಆತ ನಮಗೆ ಜಯ ಕೊಡುವಂಥ ದೇವರು, ಆತ ನಮ್ಮ ಸಂಗಡ ಇದ್ದು ಆತನು ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಇಲ್ಲಿ ಗಿದ್ಯೋನು ಭಯ ಪಡುವಂಥ ಪರಿಸ್ಥಿತಿಯಲ್ಲಿದ್ದಾಗ ನೀನು ಭಯ ಪಡಬೇಡ, ನಾನು ನಿನ್ನ ಜೊತೆಲಿದ್ದೇನೆ, ನಿನ್ನ ಶತ್ರುಗಳು ಎಷ್ಟೇ ಬರಲಿ ಅವರೆಲ್ಲರನ್ನು ನೀನು ಹೊಡೆದು ಬಿಡುವಂತೆ ನಿನಗೆ ಶಕ್ತಿ ಕೊಡ್ತೀನಿ, ನಾನು ನಿನಗೆ ಜ್ಞಾನ ಕೊಡ್ತೇನೆ, ನೀನು ಯಾವ ವಿಷಯದಲ್ಲಿ ಭಯ ಪಡಬೇಡ ಎಂಬುದಾಗಿ ಇಲ್ಲಿ ದೇವದೂತರು ಹೇಳ್ತಾರೆ. ನಮ್ಮ ನಮಗೆ ವಿರುದ್ಧ ಆಗಿರುವಂಥ ಶತ್ರುಗಳು ಎಷ್ಟೇ ಬರಲಿ, ಅವು ಸಮಸ್ಯೆಗಳು ಎಷ್ಟೇ ಬರಲಿ, ಅವ್ರನ್ನ ಎದುರಿಸಲಿ ದೇವ್ರು ನಮಗೆ ಜ್ಞಾನ ಕೊಡ್ತಾರೆ, ನಮಗೆ ಬಲ ಕೊಡ್ತಾರೆ. ನಮಗೆ ಬೇಕಾಗಿರೋದೆಲ್ಲವನ್ನು ದೇವ್ರು ನಮಗೆ ಕೊಟ್ಟು ನಮಗೆ ಆ ಶತ್ರುಗಳಿಂದ ಜಯಿಸುವಂತೆ ನಮಗೆ ಒಳ್ಳೆ ರೀತಿಯಾಗಿ ಸಹಾಯಕನಾಗಿ ನಮ್ಮ ನಡೆಸ್ತಾರೆ ಪ್ರಿಯರೇ. ಅಲ್ಲಿ ಈ ವಾಗ್ದಾನವು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಡ್ರಿ ಪ್ರಿಯರೇ. ಇಲ್ಲಿ ಗಿದ್ಯೋನಿಗೆ ದೇವರು ಪ್ರತ್ಯಕ್ಷಕರಾಗಿ ಯಾವ ರೀತಿಯಾಗಿ ಧೈರ್ಯಪಡಿಸಿದರು ಪ್ರಿಯರೇ, ಅದೇ ರೀತಿಯಾಗಿ ನಮ್ಮನ್ನು ನಿಮ್ಮನ್ನು ಸಹ ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ಧೈರ್ಯಪಡಿಸ್ತಾ ಇದ್ದಾರೆ ಪ್ರಿಯರೇ. ಅಲ್ಲಿ ನಾವು ಅನೇಕ ಸಾರಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ, ಅನೇಕ ದೈವ ಸೇವಕರ ಹತ್ರ ಹೋಗ್ತೇವೆ. ಆದರೆ ಯಾಕೆ ನಮ್ಮ ಜೀವಿತದಲ್ಲಿ ದೇವ್ರ ಕಾರ್ಯ ಇಲ್ಲ, ಯಾಕೆ ನಮ್ಮ ಅವೇ ಜೀ ಸಮಸ್ಯೆಗಳು, ಅವೇ ರೋಗಗಳು, ಅವೇ ಹೋರಾಟಗಳು, ಅವೇ ಶತ್ರುಗಳು ಭಯ ಅಂಥೇಳಿ ನಾವು ಅದೇ ಒಂದು ಆಲೋಚನೆಯಲ್ಲಿ ಇರ್ತೀವಿ ಪ್ರಿಯರೇ. ಆದರೆ ದೇವರು ಕೊಡುವಂಥ ಈ ಮುಂಜಾನೆ ಸಮಯದಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾರೆ ಪ್ರಿಯರೇ. ಇಲ್ಲಿ ಗಿದ್ಯೋನಿಗೆ ದೇವರು ಆತನ ಜೊತೆಲಿದ್ದು ಆತನ ನಡೆಸಿದಂಥ ದೇವರು ನಮ್ಮ ನಿಮ್ಮ ಜೊತೆಲಿದ್ದು ಸಹ ದೇವರು ಆತನಿಗೆ ಎಲ್ಲ ವಿಷಯ ಜಯವನ್ನು ಕೊಟ್ಟು ಆತ ನಮ್ಮನ್ನು ನಡೆಸುವಂಥ ದೇವರಾಗಿದ್ದರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಅದ್ಭುತ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಸಹ ಆತ ನಮಗೆ ಎಲ್ಲ ವಿಷಯದಲ್ಲಿ ಆತ ನಮಗೆ ಶಕ್ತಿಯನ್ನು ಕೊಟ್ಟು ಆತನ ಜಯವನ್ನು ಕೊಟ್ಟು ನಮ್ಮನ್ನು ನಮಗೆ ಬರುವಂಥ ಪ್ರತಿಯೊಂದು ಸಮಸ್ಯೆಗಳು ಎದುರಿಸಲು ಆತ ನಮ್ಮನ್ನು ಬಲವನ್ನು ಕೊಟ್ಟು ನಮ್ಮ ನಡೆಸುವಂಥ ದೇವರು ಪ್ರಿಯರೇ. ಅಲ್ಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಧೈರ್ಯ ತಂದ್ಕೊಳ್ಳೋಣ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮ ಜೊತೆಲಿದ್ದಾರೆ. ದೇವರು ನಮ್ಮ ಜೀವಿತದಲ್ಲಿ ಆತನ ಕಾರ್ಯ ಮಾಡುವಂಥ ದೇವರು, ನಮಗೆ ಬಿಡುಗಡೆ ಮಾಡುವಂಥ ದೇವರು, ನಮ್ಮ ಜೊತೆಲಿದ್ದು ಆತನಿಗೆ ಎಲ್ಲ ವಿಷಯದಲ್ಲಿ ನಮಗೆ ಸಹಾಯ ಮಾಡುವಂಥ ದೇವರಾಗಿದ್ದಾರೆ ಎಂಬುದಾಗಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸು. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರಪ್ಪ. ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ಮಾಡುವಂಥ ದೇವರು, ಆಶ್ಚರ್ಯಕಾರ್ಯ ನಡೆಸುವಂಥ ದೇವರಪ್ಪ ತಂದೆ ದೇವರು. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಭಯದಲ್ಲಿದ್ದಂಥವ್ರ ಜೀವಿತನು ಪ್ರಭಾ ಭಯನು ತೆಗೆದಕ್ಕೆ ಅವರ ಜೀವಿತದಲ್ಲಿ ಶಾಂತಿ ಸಮಾಧಾನ ಅನುಗ್ರಹಿಸ್ರಿ ಪ್ರಭಾ. ಅವರ ಕಷ್ಟದಲ್ಲಿದ್ದಂಥವ್ರ ಜೀವಿತನ ಕಷ್ಟದಿಂದ ಬಿಡುಗಡೆ ಮಾಡಿರಿ ಪ್ರಭಾ. ರೋಗದಲ್ಲಿದ್ದಂಥವ್ರ ಜೀವಿತನ ರೋಗವನ್ನು ತೆಗೆದಕ್ಕೆ ಆರೋಗ್ಯನು ಕೊಡ್ರಿ ಪ್ರಭಾ. ಅವರ ಕುಟುಂಬ ಸಮಸ್ಯೆ, ಸಾಲ, ಹಿಂಸೆ ಪ್ರತಿಯೊಂದು ವಿಷಯದಲ್ಲಿ ಅವರು ಭಯ ಪಡುವಂತ, ಯಾವ ಶತ್ರುಗಳ ಸಮಸ್ಯೆಗಳಿಂದ ಭಯ ಪಡುವಂತ ಅವರ ಎಲ್ಲ ವಿಷಯಗಳಲ್ಲಿ ತಂದೆ ಅವರಿಗೆ ಜಯವನ್ನು ಕೊಟ್ರು ಪ್ರಭಾ. ಎಲ್ಲ ಶತ್ರುಗಳ ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ ಪ್ರಭಾ ತಂದೆ ದೇವರೇ. ತಂದೆ ದೇವ್ರ ಗಿದ್ದೋನ್ ಜೊತೆಲಿ ಇದ್ದು ಇದ್ದು ನೀವು ದೇವ ದೂತರ ದರ್ಶನ ಮಾಡಿದಂಥ ದೇವ್ರ ಪ್ರಭಾ. ಈ ಮುಂಜಾನೆ ಸಮಯ ನಮ್ಮ ಜೊತೆಲಿದ್ದು ನೀವು ನಮಗೆ ಪ್ರತ್ಯಕ್ಷಕನಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ರಪ್ಪ. ನೀವು ಯಾವ ವಿಷಯದಲ್ಲಿ ಭಯ ಪಡಬೇಡಿ, ನಾನು ನಿಮ್ಮ ಸಂಗಡ ಇದ್ದೀನಿ, ಎಲ್ಲ ವಿಷಯ ನಾನು ಜಯ ಕೊಡ್ತೀನಿ ಎಂಬುದಾಗಿ ತಂದೆ ತಂದೆ ದೇವ್ರಿಗೆ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಭಾ ನಮ್ಮೆಲ್ಲರ ಜೀವಿತದಲ್ಲಿ ತಂದೆ ನೀವು ಅದ್ಭುತವನ್ನು ಮಾಡುವಂಥ ದೇವ್ರ ಪ್ರಭಾ. ತಂದೆ ದೇವ್ರು ನೀವೇ ನಮ್ಮ ಜೊತೆಲಿದ್ದು ನಮ್ಮನ್ನು ನಡೆಸುವಾಗ ಪ್ರಭಾ ಈ ಮುಂಜಾನೆ ಸಮಯ ತಂದೆ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ಆಶೀರ್ವದಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಇದ್ರು ಪ್ರಿಯರೇ, ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನೀವು ಹೊಂದ್ಕೊಂಡಿರುವಂಥ ಬಲವು ಸಂತೋಷವು ಅವರು ಸಹ ಹೊಂದ್ಕೊಳ್ಳುವಂತರಾಗಿರ್ತಾರೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆಲಿ ಆತನ ಮಾತಾಡುವಂಥ ದೇವರು. ಮತ್ತು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಕುಟುಂಬನೂ ಆತ- ಆತನ ಆಶ್ರಯಿಸಿ, ಬಲಪಡಿಸಿ, ಆತನ ಕೃಪೆಯಿಂದ ನಡೆಸುವಂಥ ದೇವರು ಪ್ರಿಯರೇ. ಆಮೇನ್. God bless you.